ಓಹೋ, ಪುಟಾಣಿ ರುಕ್ಮಾವತಿಗೆ ನೋಡ್ರಿ.
ತಂದೆ ಲಾಲಿಸು ಎಲ್ಲ ಪತಿ ಪ್ರದ್ಯುಮ್ನ ಎಂದೇ.
ಇವರು ತುಂಬಾ ಫೇಮಸ್ ಯಕ್ಷಗಾನ ಹಿನ್ನೆಲೆಯಿಂದ ಬಂದವರು. ಈ ನರಸಿಂಹದಾಸು, ಈ ದಾಸ್ ಫ್ಯಾಮಿಲಿ ಇದೆಯಲ್ಲ, ದಾಸ್ ಫ್ಯಾಮಿಲಿಯ ಎರಡು ಮೂರನೇ ಕೊಡಿಯವರು. ಯಕ್ಷಗಾನ ಚೌಕಿ ಮನೆಯಲ್ಲಿ ಹೇಗೆ ಗಣಪತಿ ಪೂಜೆ ನಡೀತದೆಯೋ ಹಾಗೆ ಇದು ಹವ್ಯಾಸಿ ಕಲಾವಿದರ ಚೌಕಿಯಲ್ಲೂ ಸಹಿತ ಪೂಜೆ ನಡೀತದೆ. ಅಲ್ಲಿ ಯಕ್ಷಗಾನ ಏನು ಸಂಪ್ರದಾಯ ಇದೆಯೋ ಅದರ ಅಕ್ಷರ ಸಹಿತ ಇಲ್ಲಿ ಪಾಲನೆ ಆಗ್ತದೆ. ನೋಡಿ ಎಷ್ಟು ಚಂದಾಗಿದೆ ಅಂತ ವೇಷ. ಸ್ನೇಹಿತರೆ, ಯಕ್ಷಗಾನ ಕಲಾವಿದರ ಚೌಕಿ ಮನೆಯನ್ನ ನೀವು ನೋಡೇ ಇರ್ತೀರ. ಆದರೆ ಈ ಹವ್ಯಾಸಿ ಕಲಾವಿದರ ಚೌಕಿ ಮನೆ ಹೇಗಿರ್ತದೆ? ಈ ವೃತ್ತಿ ಮೇಳದ ಅಥವಾ ಬಯಲಾಟ ಮೇಳದ ಚೌಕಿ ಮನೆ ಹಾಗೆ ಇರ್ತದ? ಅದಕ್ಕಿಂತ ಏನಾದ್ರು ವ್ಯತ್ಯಾಸ, ಡಿಫರೆನ್ಸ್ ಇರ್ತದೆಯಾ? ಹೌದು ಗೆಳೆಯರೇ, ವ್ಯತ್ಯಾಸ ಇದೆ. ವೃತ್ತಿ ಕಲಾವಿದರು ತಮ್ಮ ಮುಖವರ್ಣಿಕೆಯನ್ನ ತಾವೇ ಮಾಡಿಕೊಂಡ್ರೆ, ಈ ಹವ್ಯಾಸಿ ಕಲಾವಿದರಿಗೆ ಹಾಗಲ್ಲ. ಪ್ರಸಾದ ಕಲೆಯ ಕೈಚಳಕ ಇಲ್ಲಿ ಎದ್ದು ಕಾಣ್ತದೆ. ಇಲ್ಲ, ಸೇಮ್ ಟು ಸೇಮ್ ಇರ್ತದೆ. ಏನು ಅಲ್ಲಿ ನಡೀತಿದೆಯೋ ಅದರ ಆಸ್ it is ಈ ಹವ್ಯಾಸಿ ಕಲಾವಿದರ ಚೌಕಿ ಮನೆಯಲ್ಲೂ ನಡೀತದೆ. ಗಣಪತಿ ಪೂಜೆ ನಡೀತದೆ, ಎಲ್ಲವುದು. ಇದು ಯಕ್ಷಗಾನ ಅಂತ ಹೇಳೋದು ಆರಾಧನೆಗೆ ಪ್ರಧಾನ ಆಗಿರುವ ಕಲೆ ಆಗಿರೋದಕ್ಕೋಸ್ಕರ ಈ ಆರಾಧನೆಗೆ ಸಂಬಂಧಪಟ್ಟಿರುವ ಎಲ್ಲ ಪ್ರಕ್ರಿಯೆಗಳು ಸಹಿತ ಇಲ್ಲಿ ಹವ್ಯಾಸಿ ಕಲಾವಿದರ ಚೌಕಿ ಮನೆಯಲ್ಲಿ ನಡೀತದೆ. ಹಾಗಾದ್ರೆ ಹವ್ಯಾಸಿ ಕಲಾವಿದರ ಚೌಕಿ ಮನೆ ಹೇಗಿರ್ತದೆ ಎಲ್ಲ ತೋರಿಸುವ ಪ್ರಯತ್ನ ಇಲ್ಲಿದ್ದು ವಿಡಿಯೋ ಸ್ಕ್ರಿಪ್ಟ್ ಮಾಡದೆ ಕೊನೆ ತನಕ ನೋಡಿ.
ಅನಾಥ ರಕ್ಷಕ ಗೋವಿಂದ ಮತ್ಸ್ಯವತಾರ ಗೋವಿಂದ.
ನೋಡಿ, ಗಣಪತಿ ಪೂಜೆಗೆ ಸಿದ್ಧತೆ ಆಗ್ತಾ ಇದೆ. ಬಯಲಾಟ ಮೇಳಗಳಲ್ಲಿ ಹೇಗೆ ಗಣಪತಿ ಪೂಜೆ ನಂತರ ದೇವರ ಅಪ್ಪಣೆಯನ್ನು ಪಡೆದು ರಂಗ ಪ್ರವೇಶ ಮಾಡ್ತಾರೋ, ಇಲ್ಲೂ ಅದೇ ಸಂಪ್ರದಾಯ ಸಹಿತ ಕಂಟಿನ್ಯೂ ಆಗ್ತದೆ. ಪ್ರಸಾದನ ಕಲಾವಿದರು ರಂಗ ಪ್ರವೇಶಕ್ಕೆ ಮಕ್ಕಳನ್ನ ಸಿದ್ಧಪಡಿಸಿದ್ದಾರೆ. ಈಗ ರಂಗ ಪ್ರವೇಶ ಮಾಡಲಿಕ್ಕೆ ಸಾಲಾಗಿ ಮಕ್ಕಳು ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಎಷ್ಟು ಚಂದ ಕಾಣ್ತದೆ ಅಲ್ವಾ? ಇವರು ರಂಗ ಪ್ರವೇಶ ಆಗಬೇಕು, ಎಷ್ಟೊತ್ತಿಗೆ ರಂಗ ಪ್ರವೇಶ ಮಾಡೋದನ್ನು ಕಾತರದಲ್ಲಿದ್ದಾರೆ. ಅವರ ಪೋಷಕರು ಆ ಮಕ್ಕಳ ವೇಷವನ್ನು ನೋಡಿ ಖುಷಿ ಪಡ್ತಾ ಇದ್ದಾರೆ. ಇದೊಂದು ರೀತಿಯ ಕಣ್ಣಿಗೆ ಹಬ್ಬ ಕಣ್ರಿ.
ನಿಮಗೊಂದು ಭಾಗವತವನ್ನು ಪರಿಚಯ ಮಾಡಿಕೊಡ್ತೀನಿ.
ಆದಷ್ಟು ಬೇಗ.
ಇವರು ತುಂಬಾ ಫೇಮಸ್ ಯಕ್ಷಗಾನ ಹಿನ್ನೆಲೆಯಿಂದ ಬಂದವರು. ಈ ನರಸಿಂಹದಾಸು, ಈ ದಾಸ್ ಫ್ಯಾಮಿಲಿ ಇದೆಯಲ್ಲ, ದಾಸ್ ಫ್ಯಾಮಿಲಿಯ ಎರಡು ಮೂರನೇ ಕೊಡಿಯವರು. ನೀವು ಉಡುಪಿಯ ಯಕ್ಷಗಾನ ಕಲಾರಂಗದವರ ಮಕ್ಕಳ ಯಕ್ಷಗಾನ ತರಬೇತಿಯ ಮೇನ್ ಭಾಗವತ ಶಿಕ್ಷಕರಾಗಿ ಇವರು ಸಹಿತ
ನಿಜವಾಗಿಯೂ ಈ ಪುಟ್ಟ ಮಕ್ಕಳ ಪ್ರತಿಭೆಗಳನ್ನ ಅನಾವರಣಗೊಳಿಸುವ ಇದೊಂದು ವೇದಿಕೆ.
ಶಿಕ್ಷಕರಾಗಿ ಅವರಿಗೆ ತರಬೇತಿ ನೀಡೋದು ಅಷ್ಟೇ ಅಲ್ಲ, ಜೊತೆಗೆ ಈ ಮರವಂತೆಯಲ್ಲಿ ಹವ್ಯಾಸಿಯಾಗಿ ಈ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ, ಯಕ್ಷಗಾನಕ್ಕೆ ತಯಾರು ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ.
ಈ ಕಾರ್ಯಕ್ರಮಕ್ಕಾಗಿ ಅನೇಕ ಜನ ಮಹನೀಯರು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಅವರನ್ನ ಈ ಸಂದರ್ಭದಲ್ಲಿ ನಾವು ಪ್ರೀತಿಪೂರ್ವಕವಾಗಿ ಸ್ಮರಿಸಿಕೊಳ್ತೇವೆ.
ಹಾಗೆ ಇವರು ಯಕ್ಷಗಾನದಲ್ಲಿ ಈ ಮಕ್ಕಳನ್ನು ಸಿದ್ಧಪಡಿಸುವ ಮುಖಾಂತರ ಮುಂದಿನ ತಲೆಮಾರಿಗೆ ಯಕ್ಷಗಾನವನ್ನ ತಲುಪಿಸುವಂತ ಕೆಲಸ ಮಾಡ್ತಿದ್ದಾರೆ.
ಗಣೇಶ್ ಹೊಳ್ಳ ಹೋಟೆಲ್ ವಿಶ್ವ ಮರವಂತೆ, ಹೆಬ್ಬಾರ್ ಕ್ಯಾಟರರ್ಸ್ ವೆಂಕಟೇಶ್ ಹೆಬ್ಬಾರ್ ಮರವಂತೆ, ಡಿಜಿಟಲ್ ಎಲೆಕ್ಟ್ರಿಕಲ್ ವಿಶ್ವನಾಥ್ ಶಾನಬಾಗ್ ಮರವಂತೆ, ನರ್ಮದಾ ಮಧ್ಯಸ್ಥರು ಮತ್ತು ಮಕ್ಕಳು ಮರವಂತೆ,
ಇವತ್ತು ಮರವಂತೆಯ ಜಟ್ಟಿಗ ದೇವಸ್ಥಾನದ ಹತ್ತಿರ ಯಕ್ಷಗಾನ ಪ್ರದರ್ಶನ ಇದೆ. ಇವ್ರದ್ದೇ ಒಂದು ಟ್ರೂಪ್. ಈ ಟ್ರೂಪ್ ಒಂದು ಎಲ್ಲ ಮಕ್ಕಳು ಎಲ್ಲ ಮಕ್ಕಳು ಸಹಿತ ಸಾಧಾರಣ ಹದಿನೈದು ವರ್ಷದ ಒಳಗಡೆ ಇರೋರು.
ಚಂದ್ರ ಪೂಜಾರಿ ಬಳಕೋಡು ಮರವಂತೆ, ಸಂತೋಷ್ ಮೊಗವೀರ ಮರವಂತೆ, ಸೌ
ಅವರಿಗೆ ತಿಂಗಳಗಟ್ಟಲೆ ತರಬೇತಿಯನ್ನು ಕೊಡ್ತಾರೆ. ಮಕ್ಕಳಿಗೆ ತರಬೇತಿ ಕೊಡೋದು ಹೇಳಿದ್ರೆ ಸುಲಭದಲ್ಲಿಲ್ಲ.
ಸಾನ್ವಿತಾ ದೇವಾಡಿಗ ಮರವಂತೆ, ಹಾಗೆ ಇನ್ನು ಹತ್ತು ಹಲವು ಜನರು ಈ ಕಾರ್ಯಕ್ರಮಕ್ಕಾಗಿ ತಮ್ಮ ತನು ಮನ ಧನವನ್ನ ಸ್ವಯಂ ಪ್ರೇರಿತವಾಗಿ ಅರ್ಪಿಸಿ.
ಅವರನ್ನ ಪ್ರಥಮದಿಂದ ಶೂನ್ಯದಿಂದ ಸಿದ್ಧ ಮಾಡಬೇಕಾಗ್ತದೆ. ಅಂತ ಕೆಲಸ ಮಾಡ್ತಾರೆ. ಇಂಥವರ ಈ ಯಕ್ಷಗಾನ ಉಳಿಯುವ ಪ್ರಯತ್ನ ಇದೆಯಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಸ್ನೇಹಿತರೆ, ಯಕ್ಷಗಾನ ಚೌಕಿ ಮನೆ ಬೇರೆ, ಈ ಹವ್ಯಾಸಿ ಕಲಾವಿದರ ಚೌಕಿ ಮನೆಯೇ ಬೇರೆ.
ಮುಂದೆ ಕಲರವ ಎರಡ್ ಸಾವಿರದ ಇಪ್ಪತ್ತಾರು ತಕದಿಮಿತ ಕಲಾತಂಡ ಆಸರೆ ಬಳಗ ಮರವಂತೆಯ ಅಂತಿಮ ಕಾರ್ಯಕ್ರಮವಾಗಿ ಯುಗಗಳ ಗೀತೆ
ನೋಡಿ, ಇದೆಲ್ಲ ಯಂಗ್ ಮಕ್ಕಳು. ಇವಾಗ ಅವರಾಗೆ ವೇಷ ಕಟ್ಟಿಕೊಳ್ಳೋದು ಸುಲಭ, ಆದರೆ ಇನ್ನೊಬ್ಬರಿಗೆ ವೇಷ ಕಟ್ಟೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ.
ಹೆಜ್ಜೆ ಹಾಕಲು ಬರುತ್ತಿದ್ದಾರೆ ನಮ್ಮ ಕಲಾ ತಂಡದ ಸಿಂಧು ಮತ್ತು ಬಳಗ.
ಇವರು ಬಿದ್ಕಲ್ ಕಟ್ಟಿಯವರು, ಇವರು ವೇಷದ ಸಾಮಾನುಗಳನ್ನ ತಯಾರು ಮಾಡ್ತಕ್ಕಂಥವ್ರು. ಇವರು ಎಲ್ಲ ಪುಟಾಣಿ ಮಕ್ಕಳು. ಇದು ಫ್ಯೂಚರ್ ಯಕ್ಷಗಾನ ಕಲಾವಿದರು ಇವರೆಲ್ಲ. ಹವ್ಯಾಸಿಯಾಗಿ ಮೋಸ್ಟ್ಲಿ ವೃತ್ತಿಯಾಗಿ ತಗೊಳ್ಳೋರು ಬಹಳ ಕಡಿಮೆ. ನೂರಲ್ಲೇ ಒಬ್ಬರೋ ಇಬ್ಬರೋ ಇವರನ್ನ ವೃತ್ತಿಯಾಗಿ ತಗೊಳ್ತಾರೆ. ಜೊತೆಗೆ ಈ ಹವ್ಯಾಸಿ ಕಲಾವಿದರಾಗಿ ಹೆಣ್ಣು ಮಕ್ಕಳೇ ಜಾಸ್ತಿ ಬರ್ತಾ ಇರೋದು ವಿಶೇಷ. ಇವರು ಇದನ್ನ ಕಂಟಿನ್ಯೂಷನ್ ಮಾಡೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ಯಕ್ಷಗಾನ ಕಲೆ ಆಗಿರೋ ಬೇಜಾರದ ವಿಷಯ. ನೋಡಿ, ಇಲ್ಲಿಬ್ಬರು ಪುಟಾಣಿಗಳು ವೇಷ ಕಟ್ಕೊಂಡು ಕೂತ್ಕೊಂಡಿದ್ದಾರೆ. ಇದು ಪ್ರಸಾದನ ಕಲಾವಿದರು ವೇಷವನ್ನ ರೆಡಿ ಮಾಡ್ಕೊಳ್ಳಿಕ್ಕೋಸ್ಕರ ಸಿದ್ಧ ಮಾಡ್ಕೊಂಡಿರುವ ಇದು ಡ್ರೆಸ್ಸಿಂಗ್ ಟೇಬಲ್ ಅಲ್ಲ, ಇದು ಡ್ರೆಸ್ಸಿಂಗ್ ಟೇಬಲ್ ಅಲ್ಲ ಗಣೇಶ್ ಅವರೇ, ಇದು ವೃತ್ತಿ ಕಲಾವಿದರ ಚೌಕಿ ಮನೆ ಅಲ್ಲ, ಇದು ಹವ್ಯಾಸಿ ಕಲಾವಿದರ ಚೌಕಿ ಮನೆ.
ಈ ಒಂದು ಕಲರವ ಎರಡ್ ಸಾವಿರದ ಇಪ್ಪತ್ತಾರರ ಸಂಭ್ರಮಕ್ಕೆ ಅನೇಕ ಮಹನೀಯರು ಅನೇಕ ರೀತಿಯಲ್ಲಿ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದವನ್ನ ಈ ಪ್ರತಿಭೆಗಳ ಅನಾವರಣದ ಮೂಲಕ. ನಿಶ್ಮಿತಾ ಹೇರೆಂಜಾಲು, ಸಿಂಧು ಹೇರೆಂಜಾಲು, ಅದ್ವಿತಾ ಮರವಂತೆ, ಪ್ರಮಿತಾ ಮರವಂತೆ, ವೈಷ್ಣವಿ ಮರವಂತೆ, ಯಕ್ಷಿತಾ ಹೇರೆಂಜಾಲು.
ನೋಡಿ, ಕಿರೀಟ ಕಿರಾ ಕಿರೀಟ ಅಥವಾ ಮುಂಡಾಸನ ಕಟ್ಟೋದಕ್ಕಿಂತ ತಲೆಗೆ ಈ ರೀತಿಯಾಗಿ ರುಮಾಲನ್ನು ಕಟ್ತಾರೆ. ಅದು ಇದಾಗಬಾರ್ದು, ಭದ್ರವಾಗಿರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ.
सतयुग की शुरुआत, एक युग जहां सच और पवित्रता का दीपक सदा जलता था। इस युग में भक्ति था।
ಅವರ ಊರಿನಲ್ಲಿ ಕಾರ್ಯಕ್ರಮಗಳಿಗೆ ಏನಾದರೂ ಅಗತ್ಯವಿದ್ದಲ್ಲಿ ನಮ್ಮ ಈ ತಂಡವನ್ನು ಸಂಪರ್ಕ ಮಾಡಿದರೆ ಖಂಡಿತವಾಗಿಯೂ ಇದಕ್ಕಿಂತಲೂ ಉತ್ತಮವಾದ ಚಿಕ್ಕದಾದ ಚೊಕ್ಕದಾದ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಈ ಪುಟಾಣಿಗಳಿಗೆ ನಿರಂತರವಾದ ವೇದಿಕೆಗಳನ್ನು ಕಲ್ಪಿಸುವ ಪ್ರಯತ್ನ. ನಮ್ಮೂರಿನ ಹತ್ತು ಹಲವು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡವರಿದ್ದಾರೆ. ಅವರ ಸಾಲಿಗೆ ಈ ಮಕ್ಕಳು ಕೂಡ ಸೇರುವಂತಾಗಲಿ. ಅದಕ್ಕೆ ನಿಮ್ಮ ಪ್ರಯತ್ನ ನಿರಂತರವಾಗಿ ಇರಲಿ ಅಂತ ಆಶಿಸುತ್ತಿದ್ದೇವೆ.
ನಿಮ್ದು ಚಾನಲ್ ಅನ್ನು ಮಾಡಿ ಇದಕ್ಕೆ ಫುಲ್ ಕೆಳಗಡೆ ಮಾಡಿ. ಫುಲ್ ಕೊಟ್ಟದ್ದು ಬೇಕಾದ್ರೆ ಮಾಡ್ಲಿಕ್ಕೆ ಕೊಡ್ತೀರಿ
ಅಲ್ಲ, ನೆಕ್ಸ್ಟ್ ತಗೊಳ್ತೇನೆ ನಾನು. ಅದು ಕಟ್ಟಿ ಕ್ಯಾದಿಗೆ ಬಂದ್ರೆ ಕಟ್ಟಿ ಆದ್ಮೇಲೆ ಕಟ್ಟೆಲ್ಲ ತಗೊಂಡಿದೆ, ಅದು ತಗೊಂಡಿದೆ.
ಅಲ್ಲ, ಕೊಟ್ಟದ್ದು ಬೇಕಾ? ತಗೊಂಡ್ರೆ ಹಾಂ.
ನಾರಾಯಣ ರಮಣ ಗೋವಿಂದ ನಾರಾಯಣ ಕೇಶವ ಮಾಧವ.
ಹಿಂದೆ ಈ ಅಟ್ಟೆ ಎಲ್ಲ ಹುಲ್ಲನ್ನು ಕಟ್ಟಿ ರೆಡಿ ಮಾಡ್ತಿದ್ರು. ಆದ್ರೆ ಇವಾಗ ಅದು ರೆಡಿಮೇಡ್ ಸಿಗ್ತದೆ.
बल और साहस का प्रत्यक्ष दर्शन होता था। इस युग में इंसान बाहरी सुखों की खोज में अपनी शांति खो बैठा है।
ನಿಶ್ಮಿತಾ ಹೇರಂಜಾಲು, ಸಿಂಧು ಹೇರಂಜಾಲು, ಅದ್ವಿತಾ ಮರವಂತೆ, ಪ್ರಮಿತಾ ಮರವಂತೆ, ವೈಷ್ಣವಿ ಮರವಂತೆ, ಯಕ್ಷಿತಾ ಹೇರಂಜಾಲು, ಮಾನ್ವಿ ಹೇರಂಜಾಲು, ಸಂಪ್ರೀತ ಮರವಂತೆ.
ನೋಡಿ, ಕಿರೀಟ ಅಥವಾ ಕಿರಾ ಕಿರೀಟ ಅಥವಾ ಮುಂಡಾಸನ ಕಟ್ಟೋದಕ್ಕಿಂತ ತಲೆಗೆ ಈ ರೀತಿಯಾಗಿ ರುಮಾಲನ್ನು ಕಟ್ತಾರೆ. ಅದು ಇದಾಗಬಾರ್ದು, ಭದ್ರವಾಗಿರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ.
ತುಂಬಾ ಕಷ್ಟ ಆಗತ್ತೆ, ಕೆಲವೊಮ್ಮೆ ದುಃಖ ಆಗತ್ತೆ.
ಕ್ಯಾದಿಗೆ ಮುಂದೆಲೆ ವೇಷವನ್ನು ಕಟ್ಟೋದು ಉಂಟ ಕ್ಯಾದಿಗೆ ಮುಂದಲೆ.
ಆದ್ರೆ ಮಕ್ಕಳ ಪ್ರತಿಭೆ ನೋಡಿದಾಗ, ನಿಮ್ಮ ಚಪ್ಪಾಳೆ ಕೇಳಿದಾಗ ಅವೆಲ್ಲ ನೋವೆಲ್ಲ ಮಾಯ ಆಗತ್ತೆ. ಮತ್ತೊಂದು ವಿಶೇಷವಾದ.
ರಂಗಯ್ಯ ಬೇಗ ಬಾ ಬಾರೋ ಮನೆಗೆ ಕೃಷ್ಣಯ್ಯ. ವಾನರಾಧಿಪರೇ ನೀ ಏನು ಕಾರಣ ಬಂದು, ಏನು ಕಾರಣ ಬಂದು ಚಂದಿರಾಸೆಗೆ ಚಂದಿರಾಸೆಗೆ ಮಲಯನ ಗಂದಿನಿ ಸುಖ ಬೋರೆ, ಮಲಯನ ಗಂದಿನಿ ಸುಖ ಪೋರೆ. ಹಿಂದೆ ನಾ ಮಧುರೆಯೊಳಿರುತ್ತಿರೆ, ಹಿಂದೆ ನಾ ಹಿಂದೆ ನಾ ಮಧುರೆಯೊಳಿರುತ್ತಿರೆ.
ಕೇಳುಲಿಲ್ಲ ಕೇಳೋ ಕೇಳು ಸತಿಯು ಪೂರ್ವದೇ ಕೇಳುಲಿಲ್ಲ ಕೇಳು ಕೇಳುಲಿಲ್ಲ ಕೇಳುಲಿಲ್ಲ ಸತಿಯು ಪೂರ್ವದಿ ಶಂಭರಾಜ್ಯ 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 ಆಲಯದಳು ಆಲಯದಳು ತಂದೆಲಾಲಿಸು ಎಲ್ಲ ಪತಿ ಪ್ರದ್ಯುಮ್ನ ಎಂದೇ ಭಾವಿಸಿದೇನೋ.
ಸ್ನೇಹಿತರೆ, ಮಕ್ಕಳು ಅಂತಂದ್ರೆ ಒಂದು ರೀತಿಯ ನೀರಿದ್ದ ಹಾಗೆ. ಈ ನೀರು ಯಾವ ಪಾತ್ರೆಗೆ ಅಥವಾ ಆ ಆಕಾರಕ್ಕೆ ಹೇಗೆ ಹೊಂದ್ಕೊಳ್ತದೋ ಹಾಗೆ ಆಯ್ಕೆ ಮಾಡಿಕೊಳ್ತವ ಪಾತ್ರ ಮೇಲೆ ಅವರ ಭವಿಷ್ಯ ಡಿಪೆಂಡ್ ಆಗಿರ್ತದೆ. ಇವತ್ತು ಈ ಯಕ್ಷಗಾನ ಕಲಿಕೆ ಇದೆಯಲ್ಲ ಈ ಮಕ್ಕಳಿಗೆ, ಇವರಿಗೆ ವೃತ್ ಕಲಾವಿದರಾಗಿ ಮುಂದುವರಿತಾರೋ ಅಥವಾ ಬಿಡ್ತಾರೋ ಅದು ಅವರಿಗೆ ಬಿಟ್ಟ ವಿಷಯ. ಆದರೆ ಮಕ್ಕಳಲ್ಲಿ ಒಂದು ಪೌರಾಣಿಕ ಆಸಕ್ತಿ ಮೂಡಿಸುತ್ತಲ್ಲ, ಇದು ವಿಶೇಷ. ಒಂದು ಕಾಲದಲ್ಲಿ ಅನಕ್ಷರಸ್ಥರೇ ಜಾಸ್ತಿ ಇದ್ದ ಕಾಲದಲ್ಲಿ ನಮ್ಮ ರಾಮಾಯಣ ಮಹಾಭಾರತದ ಕಥೆಗಳನ್ನು ಮನೆ ಮನೆಗೆ ಮುಟ್ಟಿಸೋ ಕೆಲಸ ಈ ಯಕ್ಷಗಾನ ಮಾಡ್ತು. ಇವತ್ತು ಈ ಚಿಕ್ಕ ಚಿಕ್ಕ ಮಕ್ಕಳಿಗೆ ಯಕ್ಷಗಾನ ಕಲಿಸುವ ಮೂಲಕ ಪೌರಾಣಿಕ ಪ್ರಜ್ಞೆ ಮೂಡಿಸ್ತಿದೆಯಲ್ಲ, ಇದು ಸ್ವಾಗತಾರ್ಹ. ಈ ಮಕ್ಕಳಿಗೆ ಯಕ್ಷಗಾನ ಕಲಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಕ್ಷಗಾನಕ್ಕೆ ಅವರದ್ದೇ ಆದ ಕೊಡುಗೆಯನ್ನು ಕೊಟ್ಟ ಈ ದಾಸ ಕುಟುಂಬದ ಮೂರನೇ ಕುಡಿ ದೇವರಾಜ ದಾಸ್ ಅವರು ಯಕ್ಷಗಾನವನ್ನು ಕಲಿಸ್ತಾ ಇದ್ದಾರೆ. ಇವರ ಯಕ್ಷಗಾನಕ್ಕೆ ಕೊಡುಗೆ ತುಂಬ ಇದೆ. ನರಸಿಂಹದಾಸ್ ಅವರು ಮೈಕ್ ಇಲ್ಲದೆ ಪದ್ಯವನ್ನು ಹೇಳಿದ ಭಾಗವತ ಅಂತ ಹೇಳುವ ಹೆಗ್ಗಳಿಕೆ ಇವತ್ತಿಗೂ ಸಹಿತ ಇದೆ. ಇದು ಅಳಿಸಲಾಗದಂತಹ ದಾಖಲೆ. ಮಕ್ಕಳ ಸಿದ್ಧಪಡಿಸಿದ ದೇವರಾಜ ದಾಸ ಸಾಧನೆ ಶ್ಲಾಘನೀಯ. ಸ್ನೇಹಿತರೆ, ಹೆಚ್ಚಾಗಿ ಹವ್ಯಾಸಿ ಕಲಾವಿದರ ಯಕ್ಷಗಾನ ಪ್ರದರ್ಶನ ಇದ್ದಲ್ಲಿ ಗಣೇಶ್ ಬಳಗಾರ್ ಜನ್ನಾಡಿ ತಂಡ ಹೆಚ್ಚಾದಾಗಿ ಇದ್ದೇ ಇರುತ್ತೆ. ಚಂದದ ಮುಖವರ್ಣಿಕೆ ಜೊತೆ ವೇಷ ಕಟ್ಟಿ ರಂಗಸ್ಥಳಕ್ಕೆ ಕಳುಹಿಸುವವರಿಗೆ ಇವರು ಅದ್ಭುತ ಪರಿಣಿತಿಯನ್ನು ಪಡೆದಿದ್ದಾರೆ. ಅದಕ್ಕೆ ಕಾರಣ ಅವರ ಇಪ್ಪತ್ತೈದು ವರ್ಷದ ಅನುಭವ. ಬರೀ ಯಕ್ಷಗಾನ ವೇಷ ಕಟ್ಟಿ ಮುಖವರ್ಣಕ್ಕೆ ಮಾತ್ರ ಮಾಡೋದಿಲ್ಲ, ಇವರು ಯಕ್ಷಗಾನಕ್ಕೆ ಸಂಬಂಧಪಟ್ಟಿರುವ ಎಲ್ಲ ಪರಿಕರಗಳನ್ನು ಸಹಿತ ಇವರು ಸಿದ್ಧಪಡಿಸ್ತಾರೆ. ನಿಮ್ಮ ಸಂಪರ್ಕಕ್ಕಾಗಿ ದೂರವಾಣಿ ನಂಬರ್ ಕೊಟ್ಬಿಡ್ತೇನೆ: nine six three two eight four nine six double three. ಇನ್ನೊಮ್ಮೆ ಒಂಬತ್ತು ಆರು ಮೂರು ಎರಡು ಎಂಟು ನಾಲ್ಕು ಒಂಬತ್ತು ಆರು ಮೂರು ಮೂರು ಸಂಪರ್ಕಿಸಿ.
ಗೆಳೆಯರೇ, ಮಕ್ಕಳ ಯಕ್ಷಗಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಆ ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್. ಯಕ್ಷಗಾನಂ ಗೆಲ್ಗೆ.